Good evening mister Madan Gopal.
ಓ ನಮಸ್ಕಾರ ಡಾಕ್ಟ್ರೆ.
Congratulation.
Thank you.
ನಿಮ್ ಮಿಸಸ್ನ ನೆನ್ನೆ ಚೆಕಪ್ ಮಾಡಿದೆ ಅಂತ ನನ್ನ ವೈಫ್ ಹೇಳಿದ್ಲು.
ಹೌದು ಡಾಕ್ಟ್ರೆ, ನಾನೇ ಬಂದು thanks ಹೇಳೋಣ ಅಂತ ಅನ್ಕೊಂಡೆ.
ಅದೆಲ್ಲ ಯಾಕೆ? ನಾನು ಹೇಳಿ ಡೀಟೇಲ್ಸ್ ಎಲ್ಲ ನಿಮ್ ಹೆಂಡತಿ ಕರೆಕ್ಟಾಗಿ ಹೇಳಿದ್ರು ತಾನೆ?
ಗರ್ಭಿಣಿ ಅಂತ ಮಾತ್ರ ಹೇಳಿದ್ಲು, ಬೇರೆ ಏನು ಹೇಳಿಲ್ಲ.
ಸರ್ ಹೋಯ್ತು ಬಿಡಿ. ನಿಮ್ ಮಿಸಸ್ ಒಂದು ಸ್ಪೆಷಲ್ ಕೇಸು, ಅವಳಿ ಜವಳಿ ಫಾರ್ಮ್ ಆಗ್ತಾ ಇದೆ.
ಅವ್ರನ್ನ ತುಂಬಾ ಹುಷಾರಾಗಿ ನೋಡ್ಕೋಬೇಕು. ಟೈಮಿಗೆ ಸರಿಯಾಗಿ ಮೆಡಿಸಿನ್ ಕೊಡ್ಬೇಕು. ಅವ್ರು ಕರೆಕ್ಟ್ ಟೈಮ್ಗೆ ಊಟ ಮಾಡಿ ರೆಸ್ಟ್ ತಗೋಬೇಕು.
ಓಕೆ ಡಾಕ್ಟ್ರೆ. ಸಂಗೀತ, ನೀನ್ ಯಾವಾಗ ಬಂದೆ?
ಯಾವಾಗ ಬಂದೆ ಅಂತ ಕೇಳ್ತಿದ್ದೀರಾ, ಇಲ್ಲ ಯಾಕೆ ಬಂದೆ ಅಂತ ಕೇಳ್ತಿದ್ದೀರಾ?
ನಿನ್ನೆ ನಡೆದಿದ್ದೆಲ್ಲ
ಕೆಟ್ಟ ಕನಸಾಗಿದ್ದಿದ್ರೆ ಸುಲಭವಾಗಿ ಮರ್ತ್ಬಿಡ್ತಿದ್ದೆ, ಆದ್ರೆ
I am sorry.
ಅದು ಈಗ ಗೊತ್ತಾಯ್ತಾ? ನನಗೊಂದ್ ಚಿಕ್ಕ ಮನೆ ಸೆಟಪ್ ಮಾಡ್ಕೊಡಿ ಅಂತ ಕೇಳಿದ್ದಕ್ಕೆ ನನ್ನನ್ನೇ ಒಂದ್ ಚಿಕ್ಕ ಮನೆಯಾಗಿ ಸೆಟಪ್ ಮಾಡ್ಕೊಂಡ್ಬಿಟ್ರೆ.
ಸಂಗೀತ, ಆಗಿದ್ದೇನೋ ಆಗೋಯ್ತು.
ಬೇರೆ ಹುಡುಗನ ನೋಡಿ ಮದ್ವೆ ಮಾಡ್ಕೊಂತ ಹೇಳ್ತಿದ್ದೀರಾ? ನೀವು ಬೇಕಾದ್ರೆ ನನಗ್ ಮೋಸ ಮಾಡಬಹುದು, ಆದ್ರೆ ಇನ್ನೊಬ್ಬ ಗಂಡ್ಸಿಗ್ ಮೋಸ ಮಾಡೋಕೆ ನಾನ್ ಸಿದ್ಧವಾಗಿಲ್ಲ.
ಮನೆಗೋಗಿ ಮಾತಾಡೋಣ, ಕೂತ್ಕೋ.
ಇಡಿಯಟ್, ಯಾವಾಗ್ಲೂ ಭಾವನ ಹಿಂದೆ ಸುತ್ತು ಅಂತ ಯಾರೋ ಹೇಳಿದ್ದು. ಅವ್ರು ಎಲ್ಲಿಗೆ ಹೋಗ್ತಾರೆ, ಏನ್ ಮಾಡ್ತಾರೆ ಅಂತ ಚಾಡಿ ಹೇಳೋದು ನಿನ್ ಕೆಲಸ ಆಗೋಯ್ತು. Stupid, mind your own business. ಇನ್ನೊಂದು ಸಲ ನನ್ ಗಂಡನ ವಿಷಯದಲ್ಲಿ ತಲೆ ಹಾಕಿದ್ರೆ ನಿನ್ ಗ್ರಹಚಾರ ಬಿಡಿಸ್ಬಿಡ್ತೀನಿ. ಹುಷಾರ್, ಹೋಗೋ.
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಿನ್ನೆ ಪ್ರಾರಂಭವಾದ ಕ್ರಿಕೆಟ್ ಟೆಸ್ಟ್ ಪಂದ್ಯದಲ್ಲಿ ಗವಾಸ್ಕರ್ ಅದ್ಭುತವಾಗಿ ಸೆಂಚುರಿ ಹೊಡೆದಿದ್ದು ಎಲ್ಲರಿಗೂ ತಿಳಿದೇ ಇದೆ. ಅದೇ ಗವಾಸ್ಕರ್ ಅದೇ ಜಾಗದಲ್ಲಿ ಇಂದು ಮತ್ತೊಮ್ಮೆ ಜಯಪ್ರದವಾಗಿ ಸೆಂಚುರಿ ಹೊಡೆದಿದ್ದಾರೆ. ಅವರ ವೇಗ ಅತ್ಯಂತ ಹುಮ್ಮಸ್ಸಿನಿಂದ ಮುಂದುವರೆದಿದೆ. ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು.
ಮಿಸ್ಟರ್ ಮದನ್, ನಿಮ್ ಹೆಂಡತಿ ಗರ್ಭಿಣಿ, ಅದಕ್ಕೆ ತುಂಬಾ ಹುಷಾರಾಗಿ ನೋಡ್ಕೋಬೇಕು. ಟೈಮಿಗೆ ಸರಿಯಾಗಿ ಮೆಡಿಸಿನ್ ಕೊಡ್ಬೇಕು, ಅವರು ಕರೆಕ್ಟ್ ಟೈಮ್ಗೆ ಊಟ ಮಾಡ್ಬೇಕು, ರೆಸ್ಟ್ ತಗೋಬೇಕು.
ನಾನಿನ್ ಬರ್ತೀನಿ ಸಂಗೀತ. ಯಾಕೆ, ಏನಾಯ್ತು?
ಬೆಕ್ಕ ಹಾಲು ಕುಡಿದ್ಮೇಲೂ ಸ್ವಲ್ಪ ಹೊತ್ತು ಒಲೆ ಸುತ್ತಾನೆ ಸುತ್ತಿರುತ್ತೆ, ಆದ್ರೆ ನೀವು. ಮಿಸ್ಟರ್ ಮದನ್, ನಿಮ್ ಹೆಂಡತಿ ಗರ್ಭಿಣಿ.
ನನಗೂ ಇಲ್ಲೇ ಇರಬೇಕು ಅಂತ ಆಸೆ, ಆದ್ರೆ ಮನೇಲೆ ನನ್ನ ಹೆಂಡತಿ ಗರ್ಭಿಣಿ. ನಾನು ಹೋಗೋವರೆಗೂ ಊಟ ಮಾಡದೆ ನನಗೋಸ್ಕರ ಕಾಯ್ತಾ ಇರ್ತಾಳೆ, ಅದಕ್ಕೆ ಬರ್ತೀನಿ.
ಅಜ್ಜಿ, ಅಜ್ಜಿ!
ಏನಮ್ಮ, ಏನಾಯ್ತು? ಮತ್ತೆ ಜಿರಳೆ ಕಡದ್ ಬಿಡ್ತಾ?
ಅಯ್ಯೋ ಅದೇನಿಲ್ಲ ಅಜ್ಜಿ.
ಮತ್ತಿನ್ನೇನೆ?
ಇವ್ರು ಅಪ್ಪ ಆಗ್ತಿದ್ದಾರೆ.
ಆ ಇಷ್ಟು ಬೇಗ? ಇನ್ನೂ ಪಳಗೋಕ್ ಈಗ ತಾನೇ ಶುರು ಹಚ್ಕೊಂಡಿದ್ದೀರಾ?
ಅಯ್ಯೋ, ನಾನಲ್ಲ ಅಜ್ಜಿ, ಅಕ್ಕ.
ಅಕ್ಕ?
ಅಕ್ಕನೇ. ಅಕ್ಕ ಬಸ್ರಿ ಅಂತೆ, ನಾನು ಚಿಕ್ಕಮ್ಮ ಆಗ್ತಿದ್ದೀನಿ. ಏನ್ರಿ ಏನ್ರಿ, ನಾನು ಈಗ್ಲೇ ಅಕ್ಕನ್ ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ. ನನ್ ಮನೆಗ್ ಕರ್ಕೊಂಡು ಹೋಗ್ರಿ ಪ್ಲೀಸ್.
ಇವತ್ ಬೇಡ, ಇನ್ನೊಂದ್ ದಿವಸ ಕರ್ಕೊಂಡು ಹೋಗ್ತೀನಿ.
ಪ್ಲೀಸ್.
ಹಠ ಮಾಡ್ಬೇಡ ಚಿನ್ನ.
ನೋ, ನಾನು ಈಗ್ಲೇ ಬರ್ತೀನಿ.
ಸರಿ ಹೋಯ್ತು ಬಿಡು. ಊರ್ನಲ್ಲಿ ಯಾರ್ದೋ ಮನೇಲಿ ಯಾರೋ ಬಸ್ರಾಗಿದ್ದಾರೆ ಅಂದ್ರೆ ನೀನ್ ಹೀಗ್ ಕುಣಿದಾಡ್ತಿದ್ಯಲ್ಲ. 3 ತಿಂಗಳ ಮನೆ ಬಾಡಿಗೆ ಬಾಕಿ ಇದೆ, ಅದ್ರ ಬಗ್ಗೆ ಯೋಚನೆ ಮಾಡಿದ್ಯಾ ನೀನು? ಇಲ್ಲ ಈ ಮನೆಗ್ ಬರೋರ್ಗಾದ್ರೂ ಯೋಚನೆ ಇದೆಯಾ?
ಏನಜ್ಜಿ ನೀನು, ಅಕ್ಕ ವಂಶೋದ್ಧಾರಕನ ಹೊತ್ಕೊಂಡಿದ್ದಾಳೆ ಅಂತ ಎಷ್ಟು ಸಂತೋಷವಾಗಿದ್ದಾರೆ. ಈ ಸಮಯದಲ್ಲಿ ಹೋಗ್ಬಿಟ್ಟು ಬಾಡ್ಗೆ ಮಣ್ಣು ಮಸಿ ಅಂತ ರಾಗ ಎಳಿತಿದ್ಯಲ್ಲ. ಏನ್ರಿ, ಅಕ್ಕನಿಗೆ ದಿನ ಹಾಲು ಕೊಡುವಾಗ ಸಕ್ಕರೆ ಜೊತೆ ಕೇಸರಿ ಹಾಕೊಡಿ. ಹುಟ್ಟೋ ಮಗು ನಿಮ್ ಹಾಗೆ ಕೆಂಪು ಹುಟ್ಟುತ್ತೆ.
ನನ್ನ ಹಾಗೆ ದೇವರೇ ಗತಿ. ಬರ್ತೀನಿ. ಇಷ್ಟು ದೊಡ್ಡ ಮನೆಗಿರೋದು ಒಬ್ಬಳೆ ಸೊಸೆ, ಅವಳು ಬಸ್ರಿ, ಅದು ಅವಳಿ ಜವಳಿ. ಅವಳು ಹೊತ್ತಿ ಸರಿ ಊಟ ಮಾಡಿದ್ನೋ ಇಲ್ಲ ಅಂತ ನೋಡ್ಕೊಳ್ಳೋ ಅಕ್ರೆ ಯಾರಿಗಾದ್ರೂ ಇದೆಯಾ?
ಪ್ರತಿದಿನ ನೀವು ಊಟ ಮಾಡಿದ್ಮೇಲೆ ತಾನೇ ನಾನು ಊಟ ಮಾಡೋದು. ಅದಕ್ ಬೇರೆಯವ್ರ ಮೇಲೆ ಯಾಕ್ರಿ ಕೋಪಿಸ್ಕೋತೀರಾ?
ನೀನ್ ಅದೆಲ್ಲ ಮಾತಾಡ, ಸುಮ್ನೆ ಊಟ ಮಾಡು. ನೀನೀಗ ಹೊತ್ತಿ ಸರಿಯಾಗಿ ಊಟ ಮಾಡ್ಬೇಕು ಅಂತ ಡಾಕ್ಟ್ರೇ ಒತ್ತಿ ಒತ್ತಿ ಹೇಳಿದಾರ ಇಲ್ವೋ? ಸರಿ, ಡಾಕ್ಟ್ರನ್ ಬಿಡು. ನಮ್ಮಮ್ಮ 2 ಮಕ್ಕಳನ್ನ ಹೆತ್ತಿದ್ದಾಳೆ. ಹೊತ್ತಿ ಸರಿಯಾಗಿ ಬಸ್ರಿ ಹೆಂಗ್ಸಿ ಊಟ ಮಾಡಿಸ್ಬೇಕು ಅನ್ನೋ ಜ್ಞಾನ ಬೇಡ ಅವಳಿಗೆ? ನಾನು ಅಷ್ಟೊತ್ತಿಂದ ಬಡ್ಕೋತಾನೆ ಇದ್ದೀನಿ, ಮುದ್ಕ ಮುದ್ಕಿ ಒಳಗಡೆ ಕೂತ್ಕೊಂಡು ಗುಸ್ಗುಸ ಅಂತಿದ್ದಾರೆ. ಹೊರಗಡೆ ಬಂದ್ರೆ ಏನಷ್ಟ, ಬಾಗಿಲಿ ಸೀಲ ಹಾಕಿದೆ.
ನೋಡ ಇದ, ನಿನಗೆ ನಿನ್ ಹೆಂಡ್ರ ಮೇಲೆ ಮುದ್ದು ಹೆಚ್ಚಾಯ್ತು ಅಂತ ನಮ್ಮನ್ನ ಮುದ್ಕ ಮುದ್ಕೆ ಅನ್ಬೇಡ, ನಂಗೆ ಕೆಟ್ಟ ಕೋಪ ಬರ್ತದೆ.
ನಾನೇನ್ ಕೆಟ್ಟ ಮಾತಾಡ್ದೆ? ಇವಳೇನೋ ಹಸು ತಡ್ಕೋಬಹುದು, ಇವಳು ಹೊಟ್ಟೆಲಿರೋ ನನ್ನ ಅವಳಿ ಮಕ್ಳಿಗೆ ಹಸು ತಡ್ಕೊಳಕ್ಕಾಗತ್ತಾ?
ಊಟ ಮಾಡು ಊಟ ಮಾಡು ಅಂತ ನಾನು ಬಡ್ಕೊಂಡೆ. ನನ್ ಮಾತ್ ಕೇಳಿದ್ರು ತಾನೆ ಗಂಡ ಬರ್ಲಿ ಗಂಡ ಬರ್ಲಿ ಬೇಡ ಅಂತ ಒಣಗಿದ್ರೆ ನಾನೇನ್ ಮಾಡಕ್ಕಾಯ್ತದೆ?
ಅವಳು ಬೇಡ ಅಂತಾನೆ ಹೇಳ್ತಾಳೆ, ನೀನ್ ಬಲವಂತ ಮಾಡ್ಬೇಕಿತ್ತು.
ಹೌದ್ ಕಣ್ಲ ಇದ, ಬಾಯ್ನಾಗ ಬೆರಳಿಟ್ರೆ ಚೀಪಾಗ್ ಬರಕಿಲ್ಲ ನಿನ್ ಹೆಂಡ್ರಿಗೆ, ಬಲವಂತ ಮಾಡಿ ತಿನ್ನಿಸ್ತಾರೆ.
ಏ ಸಾತಿ, ಅವನ ಹತ್ರ ಏನೇ ಮಾತು? ಅವನುಂಟು, ಅವನ ಹೆಂಡತಿ ಉಂಟು, ಏನಾರು ಮಾಡ್ಕೊಳ್ಳಿ, ನಡಿ ಮಲ್ಕೊಳ್ಳೋಣ.
ಹ್ಞೂ ಹೋಗು, ಕರಿತಿದ್ದಾನಲ್ಲ ನಿನ್ ಗಂಡ, ಹೋಗ್ ಮಲ್ಕೋ. ಹ್ಮ್, ರೂಮಿಂದ ಬಂದಿನ್ನು 5 ನಿಮಿಷ ಆಗಿಲ್ಲ, ಹಿಂದೆನೆ ಬಂದ್ಬಿಟ್ಟ ನಮ್ಮ ಅಪ್ಪ. ನೋಡ್ದೇನೆ ನಿನಗೆ ನಾನೇ, ನಾನು ನೀನೇ ಗತಿ. ಊಟ ಮಾಡು.
ಅಮ್ಮ,
ರುಕ್ಕು ರುಕ್ಕು,
ಏನಂದ್ರೆ
ಎದ್ ಬಂದ್ ಮಂಚದ ಮೇಲೆ ಮಲ್ಕೋ.
ಹೇಳಿದ್ ಕೇಳಿಸ್ಲಿಲ್ವಾ? ಎದ್ಬಾ. ಹೇಳೆ ಅಂದ್ರೆ
ಏನ್ರಿ, ದಿನ ನಾನು ಇಲ್ಲೇ ತಾನೇ ಮಲ್ಕೊಳ್ಳೋದು, ಯಾಕೆ ತೊಂದರೆ ಕೊಡ್ತೀರಾ?
ತೊಂದ್ರೆನಾ? ನನ್ನ ಆಸೆನ ಹಿಡ್ತಲ್ ಇಟ್ಕೊಳಕ್ಕಾಗದೆ ಸರ್ಸಾಡಕ್ಕೆಂತ ಮಂಚಕ್ಕೆ ಕರಿತಾ ಇಲ್ವೇ? ಬಸ್ರಿ ಹೆಂಗ್ಸು ನೆಲದ ಮೇಲೆ ಮಲ್ಕೊಂಡು ಸೊಳ್ಳೆ ಕಟ್ಸ್ಕೊಂಡು ಕಷ್ಟ ಪಡಬಾರ್ದು ಅಂತ ಅನುಕಂಪದಿಂದ ಕರ್ದೆ. ನಾನೆಷ್ಟು ಒಳ್ಳೆಯವನಂತ ಈಗ್ಲಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊ.
ತುಂಬಾ ಚೆನ್ನಾಗಿದೆ ರೀ ನಿಮ್ಮ ಅನುತಾಪ. ಸಾಯೋದಕ್ ವಿಷ ಕೊಟ್ಬಿಟ್ಟು ತಲೆನೋವಿಗೆ ತೈಲ ತಿಕ್ಕೋಕ್ ಬಂದ್ರಂತೆ.
ಏನದು ವಿಷ ತಲೆನೋವು ಅಂತ?
ಮತ್ತಿನ್ನೇನ್ರಿ, ಮದ್ವೆ ಆದಾಗ್ನಿಂದ ನಾನು ಎಷ್ಟು ದಿವಸ ಉಪವಾಸ ಮಲ್ಕೊಂಡಿದ್ದೀನಿ, ಒಂದಿನಾದ್ರೂ ಊಟ ಆಯ್ತಾ ಅಂತ ಕೇಳಿದ್ರ ನೀವು? ಈಗ ನಿಮ್ ಮಕ್ಕಳನ್ನ ನಾನು ಹೊಟ್ಟೆಲಿ ಇಟ್ಕೊಂಡಿದ್ದೀನಿ ಅಂತ ಇಂದು ಇಲ್ಲದ ಉಪಚಾರ ಮಾಡ್ತಿದ್ದೀರಾ? ಅಂದ್ರೆ ನಾನ್ ನಿಮ್ ಮಕ್ಕಳನ್ನ ಹೇರೋ ಯಂತ್ರ ಮಾತ್ರ ಅಂತ ತಿಳ್ಕೊಂಡಿದ್ದೀರಾ?
ನೀನ್ ನನ್ನನ್ನ ತಪ್ಪು ತಿಳ್ಕೊಂಡಿದ್ಯಾ ರುಕ್ಕು? ನಾನ್ ನಿನ್ನನ್ನೂ ಒಂದ್ ಮಗು ಅಂತಾನೆ ತಿಳ್ಕೊಂಡಿದ್ದೀನಿ ಗೊತ್ತಾ? ನಿನ್ ಮಗುನ ಹೊಟ್ಟೆಲ್ ಹೊತ್ಕೊಂಡಿದ್ಯಾ, ನಾನು ನನ್ನ ಎದೆಯಲ್ಲೇ ನಿನ್ನ ಹೊತ್ಕೊಂಡಿದ್ದೀನಿ ಗೊತ್ತಾ? ಪ್ಲೀಸ್ ಅರ್ಥ ಮಾಡ್ಕೊ, ಅಳ್ಬೇಡ.
ಕೈ ತೆಗಿರಿ,
ನೀನ್ ಜಾಣ ಮರಿಯಲ್ಲ ಅಲ್ವೇ?
ದಯವಿಟ್ಟು ಕೈ ತೆಗಿರಿ.
ದಿನಾ ನಾನು ಎಂಜಲಲ್ಲೇ ನೀನು ಊಟ ಮಾಡ್ತೀಯ ಅಂತದ್ರಲ್ಲಿ ನಾನು ಮುಟ್ಟಿದ್ರು ತಪ್ಪ?
ಗಂಡ ಊಟ ಮಾಡಿರೋ ಎಂಜಲೆಯಲ್ಲಿ ಊಟ ಮಾಡೋಕೆ ಎಲ್ಲ ಹೆಂಡತಿರು ಸಂತೋಷ ಪಡ್ತಾರೆ. ಆದ್ರೆ ಗಂಡನೇ ಎಂಜಲೆಲೆ ಆಗಿ ಬಂದ್ ನಿಂತ್ರೆ ಯಾವ ಹೆಣ್ಣು ಸಹಿಸಲ್ಲ ರೀ.
ಒಂದೇ ಒಂದ್ ನಿಮಿಷ ಚೆನ್ನಾಗಿ ಯೋಚನೆ ಮಾಡು. ಏನು ತಿಳಿದಿರೋ ನಿನ್ ಗಂಡಂಗೆ ಒಂದ್ ಚಿಕ್ಕ ಮನೆ ಸೆಟಪ್ ಮಾಡ್ಕೊಳ್ಳಿ ಅಂತ ಹೇಳಿದ್ ಯಾರ್ ತಪ್ಪು?
ತಪ್ಪು ನಂದೆ. ಅವತ್ತೇನೋ ದೊಡ್ಡ ತ್ಯಾಗ ಅಂತ ಮಾತಾಡ್ಬಿಟ್ಟೆ. ಆದ್ರೆ ಈಗ ಅನುಭವಿಸಿದ ಮೇಲೆ ತಾನೇ ಕಷ್ಟ ಏನು ಅಂತ ಗೊತ್ತಾಗಿತ್ತು. ಅಟ್ಟ ಮೇಲೆ ಒಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಈಗೇನ್ ಪ್ರಯೋಜನ? ಸುಮ್ಮನೆ ನನ್ ಪಾಡಿಗೆ ನನ್ ಬಿಟ್ಟು ನೀವು ಮಲ್ಕೊಳ್ಳಿ.
ರುಕ್ಕು, ನಾನು ಕ್ಷಮಿಸ್ಬಿಡು ರುಕ್ಕು, ನಾನು ನಿನಗೆ ದ್ರೋಹ ಮಾಡ್ಬಿಟ್ಟೆ, ನಾನು ಕ್ಷಮಿಸ್ಬಿಡು ರುಕ್ಕು. ರುಕ್ಕು, ನಾನು ಕ್ಷಮಿಸ್ಬಿಡು ರುಕ್ಕು, ನಾನು ಕ್ಷಮಿಸ್ಬಿಡು. ನಾನು ನಿನ್ನ ಒಳ್ಳೆ ಗಂಡ ಆಗಿರ್ಬೇಕು ಅಂತ ಆಸೆ ಪಟ್ಟೆ, ಆದ್ರೆ ಚಪ್ಪಲ ನನ್ನ ಸುಳಿಯಲ್ಲಿ ಸಿಕ್ಸಾಕ್ಬಿಡ್ತು ರುಕ್ಕು. ನೀನ್ ಚೆನ್ನಾಗಿ ಊಟ ಮಾಡ್ಬೇಕು, ನಿನ್ ಹೊಟ್ಟೆಲಿರೋ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ರುಕ್ಕು. ನಾನು ತಪ್ಪು ಮಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡು ರುಕ್ಕು. ರುಕ್ಕು, ನನ್ನ ಕ್ಷಮಿಸ್ಬಿಡು ಪ್ಲೀಸ್ ಪ್ಲೀಸ್, ನನ್ನ ಕ್ಷಮಿಸ್ಬಿಡು ಪ್ಲೀಸ್ ಪ್ಲೀಸ್, ಕ್ಷಮಿಸ್ಬಿಡು ರುಕ್ಕು, ನನ್ನ ಕ್ಷಮಿಸ್ಬಿಡು ರುಕ್ಕು ಪ್ಲೀಸ್.